ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಎಂಐ ವಿರುದ್ಧ ಎಲ್ ಎಸ್ ಜೆ ಅದ್ಭುತವಾದ ಜಯ ಗಳಿಸಿದೆ ಹಾಗೂ ರಿಷಬ್ ಪಂತ್ ಅವರು ಕೂಡ ಯಾವುದೇ ಪಂದ್ಯದಲ್ಲಿ ಕೂಡ ಪರ್ಫಾರ್ಮೆನ್ಸ್ ಕೊಟ್ಟಿಲ್ಲ. ಎಂಐ ವಿರುದ್ಧ ರಿಷಬ್ ಪಂತ್ ಅವರು ಆಡಿದಂತ ಆರು ಬಾಲ್ಗಳಲ್ಲಿ ಎರಡು ರನ್ ಕಲೆ ಹಾಕಿ ಹಾರ್ದಿಕ್ ಪಾಂಡ್ಯ ಅವರಿಗೆ ಔಟಾದ್ರು. ಇದನ್ನು ಕಂಡು ಕೋಪಗೊಂಡಂತ ಗೋಯಂಕ್ ಅವರು ಪಂತ್ ಬಗ್ಗೆ ಹೇಳಿದ್ದೇನು ಗೊತ್ತಾ? ಇದರೆಲ್ಲದರ ಬಗ್ಗೆ ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೇನೆ. ಅದಕ್ಕಿಂತ ಮುಂಚಿತವಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ಈ ಕೂಡ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋಗೆ ಒಂದು ಲೈಕ್ ನ ಮಾಡಿ ಹಾಗೂ ಈ ವಿಡಿಯೋನ ಕೊನೆವರೆಗೂ ನೋಡಿ. ಮೊದಲು ಬ್ಯಾಟಿಂಗ್ ಮಾಡಿದಂತ ಎಲ್ ಎಸ್ ಜೆ ಒಳ್ಳೆ ಬ್ಯಾಟಿಂಗ್ ಮಾಡಿತ್ತು. ಮೊದಲು ಟಾಪ್ ಆರ್ಡರ್ ನಲ್ಲಿ ಬಂದಂತ ಮಿಚೆಲ್ ಮಾರ್ಷ್ ಅವರು ಆಡಿದಂತ ಮೂವತ್ತೊಂದು ಬಾಲ್ಗಳಲ್ಲಿ ಅರವತ್ತು ರನ್ ಕಲೆ ಹಾಕಿ ವಿಘ್ನೇಶ್ ಪುತ್ತೂರ್ ಅವರಿಗೆ ಔಟಾದ್ರು. ಇನ್ನು ಏಡನ್ ಮಕ್ರಮ್ ಅವರ ಕಡೆಯಿಂದ ಒಳ್ಳೆ ಇನ್ನಿಂಗ್ಸ್ ಬಂತು. ಆಡಿದಂತ ಮೂವತ್ತೆಂಟು ಬಾಲ್ಗಳಲ್ಲಿ ಐವತ್ಮೂರು ರನ್ ಕಲೆ ಹಾಕಿ ಹಾರ್ದಿಕ್ ಪಾಂಡ್ಯ ಅವರಿಗೆ ಔಟಾದ್ರು. ಇನ್ನು ನಿಕೋಲಸ್ ಪೂರನ್ ಅವರ ಕಡೆಯಿಂದ ಯಾವುದೇ ಪರ್ಫಾರ್ಮೆನ್ಸ್ ಬಂದಿಲ್ಲ. ಆಡಿದಂತ ಆರು ಬಾಲ್ಗಳಲ್ಲಿ ಹನ್ನೆರಡು ರನ್ ಕಲೆ ಹಾಕಿ ದೀಪಕ್ ಚಹರ್ ಅವರಿಗೆ ಔಟಾದ್ರು. ಇನ್ನು ರಿಷಬ್ ಪಂತ್ ಅವರು ಆಡಿದಂತ ಆರು ಬಾಲ್ಗಳಲ್ಲಿ ಎರಡು ರನ್ ಕಲೆ ಹಾಕಿ ಹಾರ್ದಿಕ್ ಪಾಂಡ್ಯ ಅವರಿಗೆ ಔಟಾದ್ರು. ರಿಷಬ್ ಪಂತ್ ಅವರು ಯಾವುದೇ ಪಂದ್ಯದಲ್ಲೂ ಕೂಡ ಪರ್ಫಾರ್ಮೆನ್ಸ್ ಕೊಟ್ಟಿಲ್ಲ. ಇನ್ನು ಆಯುಷ್ ಬದೋನಿ ಅವರು ಆಡಿದಂತ ಹತ್ತೊಂಬತ್ತು ಬಾಲ್ಗಳಲ್ಲಿ ಮೂವತ್ತು ರನ್ ಕಲೆ ಹಾಕಿ ಅಶ್ವಿನಿ ಕುಮಾರ್ ಅವರಿಗೆ ಔಟ್ ಆದ್ರು. ಇನ್ನು ಡೇವಿಡ್ ಮಿಲ್ಲರ್ ಅವರು ಆಡಿದಂತ ಹದಿನಾಲ್ಕು ಬಾಲ್ಗಳಲ್ಲಿ ಇಪ್ಪತ್ತೇಳು ರನ್ ಕಲೆ ಹಾಕಿ ಹಾರ್ದಿಕ್ ಪಾಂಡ್ಯ ಅವರಿಗೆ ಔಟ್ ಆದ್ರು. ಇನ್ನು ಲಾಸ್ಟ್ ಮೂಮೆಂಟ್ ನಲ್ಲಿ ಬಂದ ಸಮದ್ ಅವರು ಆಡಿದಂತ ಎರಡು ಬಾಲ್ಗಳಲ್ಲಿ ನಾಲ್ಕು ರನ್ ಕಲೆ ಹಾಕಿ ಟ್ರೆಂಟ್ ಬೋಲ್ಟ್ ಅವರಿಗೆ ಔಟ್ ಆದ್ರು. ಆಲ್ಸೋ ಎಲ್ ಎಸ್ ಜಿ ಇಪ್ಪತ್ತು ಓವರ್ಗಳಲ್ಲಿ ಇನ್ನೂರ ಮೂರು ರನ್ ಕಲೆ ಹಾಕಿ ಎಂಟು ವಿಕೆಟ್ ಕಳೆದುಕೊಂಡು ಎಂಐಗೆ ಇನ್ನೂರ ನಾಲ್ಕು ರನ್ ಟಾರ್ಗೆಟ್ ಕೊಟ್ಟಿತ್ತು. ನಂತರ ಚೇಸ್ ಮಾಡಲು ಬಂದ ಎಂಐ ಕಂಪ್ಲೀಟ್ಲಿ ಡಾಮಿನೇಟ್ ಆಯಿತು ಎಲ್ ಎಸ್ ಜಿ ಬೌಲಿಂಗ್ ಗೆ. ಟಾಪ್ ಆರ್ಡರ್ ಅಲ್ಲಿ ಬಂದ will Jacks ಅವರು ಆಡಿದಂತ ಏಳು ಬಾಲ್ಗಳಲ್ಲಿ ಐದು ರನ್ ಕಲೆ ಹಾಕಿ ಆಕಾಶ್ ದೀಪ್ ಅವರಿಗೆ ಔಟ್ ಆದ್ರು. ರಿಕಲ್ಟನ್ ಅವರು ಆಡಿದಂತ ಐದು ಬಾಲ್ಗಳಲ್ಲಿ ಹತ್ತು ರನ್ ಕಲೆ ಹಾಕಿ ಶಾರ್ದೂಲ್ ಠಾಕೂರ್ ಅವರಿಗೆ ಔಟ್ ಆದ್ರು. ಇನ್ನು ನಮನ್ ಧೀರ್ ಅವರು ಆಡಿದಂತ ಇಪ್ಪತ್ನಾಲ್ಕು ಬಾಲ್ಗಳಲ್ಲಿ ನಲವತ್ತಾರು ರನ್ ಕಲೆ ಹಾಕಿ ದಿಗ್ವೇಶ್ ಸಿಂಗ್ ಅವರಿಗೆ ಔಟ್ ಆದ್ರು. ಇನ್ನು SuryakumarYadav ಕೂಡ ಸೂಪರ್ ಆಗಿ ಆಡಿದ್ರು. ಆಡಿದಂತ ನಲವತ್ಮೂರು ಬಾಲ್ಗಳಲ್ಲಿ ಅರವತ್ತೇಳು ರನ್ ಕಲೆ ಹಾಕಿ ಆವೇಶ್ ಖಾನ್ ಅವರಿಗೆ ಔಟ್ ಆದ್ರು. ಇನ್ನು ತಿಲಕ್ ವರ್ಮ ಅವರು ಆಡಿದಂತ ಇಪ್ಪತ್ಮೂರು ಬಾಲ್ಗಳಲ್ಲಿ ಇಪ್ಪತ್ತೈದು ರನ್ ಕಲೆ ಹಾಕಿ ರಿಟೈರ್ಡ್ ಔಟ್ ಕೂಡ ಆದ್ರು. ಲಾಸ್ಟ್ ಮೂಮೆಂಟ್ ನಲ್ಲಿ ಬಂದ ಹಾರ್ದಿಕ್ ಪಾಂಡ್ಯ ಅವರು ಆಡಿದಂತ ಹದಿನಾರು ಬಾಲ್ಗಳಲ್ಲಿ ಇಪ್ಪತ್ತೆಂಟು ರನ್ ಕಲೆ ಹಾಕಿ not out ಆಗಿ ಕೂಡ ಉಳಿದ್ರು. ಆದ್ರೂ ಕೂಡ ಎಂಐ ಎಲ್ ಎಸ್ ಜಿ ವಿರುದ್ಧ ಗೆದ್ದಿಲ್ಲ. ಆಲ್ಸೋ ರಿಷಬ್ ಪಂತ್ ಅವರು ಎಲ್ಲಾ ಪಂದ್ಯದಲ್ಲೂ ಕೂಡ ಕಳಪೆ ಫಾರ್ಮ್ ನ ತಗೊಬಂದಿದ್ದಾರೆ. ಇದನ್ನು ಕಂಡು ಗೋಯಂಕ ಅವರು ಈ ರೀತಿ ಹೇಳಿದ್ದಾರೆ ನೋಡಿ. ಪಂತ್ ಇವತ್ತು ಅದ್ಭುತವಾಗಿ ಆಡ್ತಾರೆ ಅನ್ನೋ ಭರವಸೆ ಇತ್ತು. ಆದರೆ ಪಂತ್ ಯಾವುದೇ ಪಂದ್ಯದಲ್ಲಿ ಕೂಡ ಪರ್ಫಾರ್ಮೆನ್ಸ್ ಕೊಟ್ಟಿಲ್ಲ. ನನ್ನ ಇಪ್ಪತ್ತೇಳು ಕೋಟಿ ಪಂತ್ಗೆ ಕೊಟ್ಟಿದ್ದು ವೇಸ್ಟ್ ಆಯ್ತು. ಇದು ನನಗೆ ನಿರಾಸೆ ತರಿಸಿದೆ ಅಂತ ಗೋಯಂಕ ಅವರು ಹೇಳಿದ್ದಾರೆ. ಗೋಯಂಕ ಅವರ ಮಾತಿನ ಬಗ್ಗೆ ನಿಮ್ಗೆ ಅನಿಸುತ್ತೆ ಅಂತ ಕಾಮೆಂಟ್ ನಲ್ಲಿ ತಿಳಿಸಿ.